ಎಲ್ಲರಿಗೂ ನಮಸ್ಕಾರ. ಚಪ್ಪಲಿ ಕಳ್ಳತನವಾದರೆ ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಜೀವನದಲ್ಲಿಯೂ ಕೂಡ ಚಪ್ಪಲಿ ಕಳೆದುಕೊಳ್ಳುವ ಸಂದರ್ಭ ಬಂದೇ ಬಂದಿರುತ್ತದೆ. ಕೆಲವೊಮ್ಮೆ ಚಪ್ಪಲಿ ಕಳೆದುಕೊಂಡು ಬರಿಗಾಲಿನಲ್ಲಿ ಬರುವ ಅಥವಾ ಮುಜುಗರಕ್ಕೀಡಾಗುವ ಪ್ರಸಂಗ ಎದುರಾಗಿರುತ್ತದೆ. ಆದರೆ ಇದರ ಹಿಂದೆಯೇ ದೇವರು ಕೊಡುವ ಸೂಚನೆ ಅರಿತರೆ ಅದು ನಿಮಗೆ ಏನು ಸೂಚಿಸುತ್ತದೆ ಎಂದು ತಿಳಿಯಬಹುದು. ದೇವಸ್ಥಾನ ಅಥವಾ ಇನ್ಯಾವುದೇ ಸ್ಥಳದಿಂದ ವ್ಯಕ್ತಿಯ ಚಪ್ಪಲಿ ಕಳ್ಳತನವಾದರೆ ಅಂಥವರಿಗೆ ಶನಿದೇವರ ಆಶೀರ್ವಾದ ಇದೆ ಎಂದರ್ಥ. ವ್ಯಕ್ತಿಯ ಮೇಲೆ ಈಗಾಗಲೇ ಯಾವುದಾದರೂ ದೋಷವಿದ್ದರೂ ಅಥವಾ ದರಿದ್ರ ಕಾಡುತ್ತಿದ್ದರೂ ಸಹ ಶೂಗಳು ಅಥವಾ ಚಪ್ಪಲಿಗಳ ಕಳ್ಳತನದಿಂದಾಗಿ ಅದು ತೊಲಗುತ್ತದೆ ಎನ್ನುತ್ತಾರೆ ಹಿರಿಯರು. ಶನಿವಾರ, ಮಂಗಳವಾರ ಚಪ್ಪಲಿ ಕಳ್ಳತನವಾದರೆ ನಿಮ್ಮ ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳುತ್ತದೆ ಮತ್ತು ಅದೃಷ್ಟ ಹಿಂಬಾಲಿಸುತ್ತದೆ ಎನ್ನುತ್ತಾರೆ. ಹಾಗೂ ಶನಿದೇವರ ವಿಶೇಷ ಕೃಪೆ ನಿಮ್ಮ ಮೇಲೆ ಇದೆ ಎಂದು ಹೇಳಬಹುದು. ದೇವಸ್ಥಾನದಿಂದ ಚಪ್ಪಲಿ ಕದಿಯುವುದು ಮಂಗಳಕರ ಎಂದು ಅನೇಕರಿಗೆ ಈಗಾಗಲೇ ತಿಳಿದಿದೆ. ಆದ್ದರಿಂದ ಈ ಜನರು ತಮ್ಮ ಚಪ್ಪಲಿಯನ್ನು ದೇವಸ್ಥಾನದ ಹೊರಗೆ ಬಿಡುತ್ತಾರೆ. ಒಬ್ಬ ವ್ಯಕ್ತಿಯ ಮೇಲೆ ಶನಿದೇವನ ಕೆಟ್ಟ ದೃಷ್ಟಿ ಇದ್ದರೆ ಅವನು ಶನಿವಾರ ಮತ್ತು ಮಂಗಳವಾರದಂದು ಚಪ್ಪಲಿಯನ್ನು ಬಡವರಿಗೆ ದಾನ ಮಾಡಬೇಕು. ನಿಮಗೆ ಗೊತ್ತಾ, ಚಪ್ಪಲಿಯೂ ಕೂಡ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೂಟು ಮತ್ತು ಚಪ್ಪಲಿಯನ್ನು ಧರಿಸುವುದು ಶನಿಗ್ರಹದ ಮೇಲೆ ಪ್ರಭಾವ ಬೀರುತ್ತದೆ. ಶನಿಯ ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮವು ನೀವು ಧರಿಸಿರುವ ಚಪ್ಪಲಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದ್ದರಿಂದ ನಿಮ್ಮ ಅದೃಷ್ಟಕ್ಕಾಗಿ ಹರಿದ, ಹಾಳಾದ, ಅತಿಯಾಗಿ ಸವೆದ ಚಪ್ಪಲಿಗಳನ್ನು ಬಳಸಬೇಡಿ. ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.